ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗೃಹ ಜ್ಯೋತಿ ಯೋಜನೆ ಅಂದ್ರೆ ಉಚಿತ ಕರೆಂಟ್ ಬಿಲ್ ಬರ್ತಾ ಇದೆ ಅಲ್ವಾ, ಝೀರೋ ಬಿಲ್. ಸೊ ಈ ಒಂದು ಝೀರೋ ಬಿಲ್ ಬರಬೇಕು ಇನ್ ಮುಂದೆ ಅಂತ ಅಂದ್ರೆ ನೀವೊಂದು ಕಡ್ಡಾಯವಾಗಿ ಕೆಲಸವನ್ನ ಮಾಡಬೇಕು. ಅದರಲ್ಲೂ ಬಾಡಿಗೆ ಮನೆಯಲ್ಲಿ ಇರುವಂತವ್ರು ಬೇರೆ ಬಾಡಿಗೆ ಮನೆಗೆ ಹೋಗೋ ಮುಂಚೆ ಈ ಒಂದು ಕೆಲಸ ಸರ್ಕಾರ ಏನ್ ಹೇಳಿದೆಯೋ ಅದನ್ನ ನೀವು ಮಾಡ್ಲೇಬೇಕು. ಇಲ್ಲ ಅಂತ ಅಂದ್ರೆ ನಿಮ್ಗೆ ಮುಂಚೆ ಎಲ್ಲ ಹೇಗೆ ಕರೆಂಟ್ ಬಿಲ್ ಬರ್ತಾ ಇತ್ತು ಅಂದ್ರೆ ದುಡ್ಡನ್ನ ಕಟ್ಬೇಕಾಗಿತ್ತು, ಆ ರೀತಿಯಾಗಿ ಕಟ್ಬೇಕಾಗುತ್ತೆ, ಝೀರೋ ಬಿಲ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದಿಂದಾನೇ ತಿಳಿಸಿರುವಂತದ್ದು. ಸೊ ಹಾಗಾದ್ರೆ ನೀವು ಯಾವ ಕೆಲಸವನ್ನ ಮಾಡಿದ್ರೆ ನಿಮ್ಗೆ ಮುಂದೆ ಝೀರೋ ಬಿಲ್ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ ಬಾಡಿಗೆ ಮನೆಯವ್ರು ಮಾತ್ರ ಅಲ್ಲ, ಸೊ ನೀವು ಸ್ವಂತ ಮನೆಯವ್ರು ಇದ್ದೀರಾ ಅಂತ ಅಂದ್ರೂ ಕೂಡ ಇವತ್ತಿನ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ರೀತಿ ನೀವು ವಿಡಿಯೋನ ಫುಲ್ ನೋಡ್ಬೇಕು, ಓಕೆನಾ? ನೀವು ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿ, ಹಾಗೆ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಚಾನಲ್ ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಮತ್ತೆ ನಿಮ್ಗೆ ಝೀರೋ ಬಿಲ್ ಬರ್ಬೇಕು ಅಂತ ಅಂದ್ರೆ ನೀವ್ ಏನ್ ಮಾಡ್ಬೇಕು ಅಂತ ಹೇಳಿ ಕೇಳೋದಾದ್ರೆ, ಇಲ್ಲಿ ಪ್ರತಿಯೊಬ್ಬರಿಗೂ ಇಲ್ಲಿ ಸರ್ಕಾರ ಹೇಳಿಲ್ಲ. ಸೊ ಬಾಡಿಗೆ ಮನೆಯಲ್ಲಿ ಯಾರು ವಾಸ ಇದ್ದೀರಾ ನೋಡಿ, ಸೊ ಅವರು ಮುಂದೆ ಒಂದಿನ ಮತ್ತೊಂದು ಬಾಡಿಗೆ ಮನೆಗೆ ನೀವು ಹೋಗ್ಲೇಬೇಕಲ್ವಾ, ಅಂದ್ರೆ ಶಿಫ್ಟ್ ಆಗ್ಬೇಕು. ಅಥವಾ ಬಾಡಿಗೆ ಮನೇಲಿ ಇರೋರು ಲೀಸ್ ಮನೆಗೆ ಹೋಗ್ತೀರಾ, ಅಥವಾ ಬಾಡಿಗೆ ಮನೆಯಲ್ಲಿರೋರು ನಿಮ್ದೇ ಆದಂತ ಒಂದು ಸ್ವಂತ ಮನೆಯನ್ನ ಕಟ್ಕೊಂಡು ಹೋಗ್ತೀರಾ. ಸೊ ಅಂತ ಸಂದರ್ಭದಲ್ಲೂ ಕೂಡ ನಿಮ್ಗೆ ಗೃಹ ಜ್ಯೋತಿ ಬೇಕು ಅಂತ ಖಂಡಿತವಾಗ್ಲೂ ಅನ್ಸುತ್ತೆ ಅಲ್ವಾ? ಅಂದ್ರೆ ಮುಂದೆ ಹೋಗೋ ಮನೆಗೂ ಕೂಡ ನಮ್ಗೆ ಝೀರೋ ಕರೆಂಟ್ ಬಿಲ್ ಬಂದ್ರೆ ಸಾಕಪ್ಪ ಅಂತ ಹೇಳಿ ಅನ್ಕೊಂಡಿರ್ತೀರಾ. ಸೊ ಇದ್ರ ಬಗ್ಗೆ ಸಾಕಷ್ಟು ಜನಗಳು ತುಂಬಾ ದಿನದಿಂದ ನಮ್ಗೆ ಕಮೆಂಟ್ ಕೂಡ ಮಾಡಿ ತಿಳಿಸ್ತಾ ಇದ್ರಿ, ಅನಿತಾ ನಾವು ಬೇರೆ ಮನೆಗೆ ಶಿಫ್ಟ್ ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ನಮ್ಗೆ ಕರೆಂಟ್ ಬಿಲ್ ಫ್ರೀ ಬರುತ್ತಾ, ಹೇಗೆ ಏನು, ಸೊ ಅದಕ್ಕೆ ಅಂತ ಏನಾದ್ರೂ ಮತ್ತೆ ಅರ್ಜಿಯನ್ನ ಹಾಕ್ಬೇಕಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಹಾಕ್ಬೇಕು ಅರ್ಜಿಯನ್ನ. ಹಾಗೆ ಅರ್ಜಿಯನ್ನ ಹಾಕೋದ್ ಮಾತ್ರ ಅಲ್ಲ, ನೀವು ಇವಾಗ ಏನಿದ್ದೀರಾ ಹಳೆ ಮನೆಯಲ್ಲಿ ಅಂದ್ರೆ ಈಗ ಪ್ರೆಸೆಂಟ್ ವಾಸ ಮಾಡ್ತಿರ್ತೀರಲ್ವಾ, ಆ ಮನೆಯದು ಆರ್ ಆರ್ ನಂಬರ್ ಕೊಟ್ಟು ಈಗ ಆಲ್ರೆಡಿ ರಿಜಿಸ್ಟರ್ ಆಗಿರ್ತೀರಲ್ವಾ ಗೃಹ ಜ್ಯೋತಿಗೆ, ಅದನ್ನ ಡಿಲಿಂಕ್ ಮಾಡ್ಬೇಕು, ಅಂದ್ರೆ ಡಿಲೀಟ್ ಮಾಡ್ಕೋಬೇಕು ನಿಮ್ಮ ಆಧಾರ್ ಕಾರ್ಡ್ ನಂಬರು ಮತ್ತೆ ಈಗ ಇರುವಂತಹ ಮನೆಯ ಆರ್ ಆರ್ ಸಂಖ್ಯೆ ಅಂದ್ರೆ ಕರೆಂಟ್ ಬಿಲ್ ಸಂಖ್ಯೆ ಜೊತೆಗೆ ಲಿಂಕ್ ಆಗಿರುತ್ತಲ್ವಾ, ಅದನ್ನ ಡಿಲಿಂಕ್ ಮಾಡೋದು ಅಂದ್ರೆ ಡಿಲೀಟ್ ಮಾಡ್ಬಿಟ್ಟು ಸೊ ನೆಕ್ಸ್ಟ್ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿರುವಂತದ್ದು. ಸೊ ಇವಾಗ ನಿಮ್ಗೆ ಅನ್ಸುತ್ತೆ, ಹೌದು ಈ ವಿಷಯ ನಾವು ಕೂಡ ಕೇಳ್ಪಟ್ಟಿದ್ವಿ ಅನಿತಾ, ಆದ್ರೆ ಡಿಲಿಂಕ್ ಮಾಡ್ಸೋಕ್ ಹೋದ್ರೆ ಯಾವ ಒಂದು ಬೆಸ್ಕಾಂ ಆಫೀಸಲ್ಲಿ ಆಗಿರ್ಬೋದು ಅಥವಾ ಬೆಂಗಳೂರು ಒಂದ್ ಕೇಂದ್ರ, ಗ್ರಾಮ ಒಂದ್ ಕೇಂದ್ರ ಎಲ್ಲೂ ಕೂಡ ಸರ್ವರ್ ಇಲ್ಲ ಅಂತ ಹೇಳ್ತಾರೆ. ಈ ಡಿಲಿಂಕ್ ಮಾಡುವಂತಹ ವೆಬ್ಸೈಟ್ ನ ಬಿಟ್ಟೇ ಇಲ್ಲ ಸರ್ಕಾರದಿಂದ ಅಂತ ಹೇಳ್ತಾರೆ ಅಂತ ಹೇಳಿ ಸಾಕಷ್ಟು ಜನ ಆಗ್ಲೂ ಕಮೆಂಟ್ ಮಾಡ್ತಾ ಇದ್ರಿ. ಬಟ್ ಖಂಡಿತವಾಗ್ಲೂ ಹೇಳ್ತೀನಿ, ಸೊ ಈಗ ಒಂದು ವಾರದಿಂದ ಏನಾಗಿದೆ ಅಂತ ಅಂದ್ರೆ ಸೊ ನಿಮ್ಗೆ ಸರ್ವರ್ ಇಶ್ಯೂ ಬರೋದೇ ಇಲ್ಲ. ಸೊ ಇನ್ ಮುಂದೆ ಯಾರೇ ಬಾಡಿಗೆ ಮನೆ ಚೇಂಜ್ ಮಾಡ್ತಿದ್ದೀರಾ ಅಂತ ಅಂದ್ರೂ ಕೂಡ, ನೀವು ಡಿಲಿಂಕ್ ಮಾಡಿಸ್ಕೊಂಡು ಮತ್ತೊಮ್ಮೆ ಅರ್ಜಿಯನ್ನ ಹಾಕ್ತವ್ರಿಗೆ ಮಾತ್ರನೇ ನಿಮ್ಗೆ ಉಚಿತವಾಗಿ ಕರೆಂಟ್ ಬಿಲ್ ಹೋಗೋ ಮನೆಯಲ್ಲೂ ಕೂಡ ಸಿಗತ್ತೆ ಅಂತ ಹೇಳಿ ಸರ್ಕಾರ ತಿಳಿಸಿದೆ. ಇದ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು, ಒರಿಜಿನಲ್ ಲಿಂಕ್, ಓಕೆನಾ? So Seva Sindhu G S dot Karnataka dot government dot in ಅಂತ ಹೇಳ್ಬಿಟ್ಟು. ಸೊ ಈ ವೆಬ್ಸೈಟ್ ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಕ್ ಹೋದ್ರೆ ನಿಮ್ಗೆ ಸರ್ವರ್ ಅನ್ಅವೈಲಬಲ್ ಅಂತಾನೆ ಬರುತ್ತೆ. ಬಟ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇರುವಂತ ಒರಿಜಿನಲ್ ವೆಬ್ಸೈಟ್ ಅದು, ನಮ್ಗೆ ಕಳಿಸಿರುವಂತ ವೆಬ್ಸೈಟ್ ಅದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟ್ ನಿಮ್ಗೆ ನೇರವಾಗಿ ನಾನು ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ ನೀವು ಈಗಿರುವ ಮನೆದ ಕ್ಯಾನ್ಸಲ್ ಮಾಡ್ಕೋಬೇಕು, ಮುಂದೆ ಹೋಗೋ ಮನೆಗೆ ಅರ್ಜಿಯನ್ನ ಹಾಕ್ಬೇಕು, ಎರಡನ್ನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ಇವಾಗ ನಾನು ಏನ್ ಸ್ಕ್ರೀನ್ ರೆಕಾರ್ಡರ್ ಹಾಕಿ ತೋರಿಸ್ತೀನೋ ಆ ರೀತಿಯಾಗಿ ನಿಮ್ಮ ಮೊಬೈಲ್ ಅಲ್ಲೇ ನೀವು ಮಾಡ್ಕೊಂಡ್ಬಿಡ್ಬೋದು, ಓಕೆನಾ? ಇನ್ನೊಂದು ಮುಖ್ಯವಾದ ವಿಷಯ, ಓಕೆನಾ? ಸೊ ನೀವು ಇವತ್ತೇ ಟ್ರೈ ಮಾಡಿ ನೋಡ್ಬೋದು ನಿಮ್ಮ ಮೊಬೈಲ್ ಅಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ, ನಾವು ಯಾವ ರೀತಿಯಾಗಿ ಡಿಲಿಂಕ್ ಮಾಡ್ಬೇಕು ಅಂದ್ರೆ ಡಿಲೀಟ್ ಮಾಡ್ಬಿಟ್ಟು ಅದಾದ್ಮೇಲೆ ಹೊಸದಾಗಿ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ಕೊಳ್ಳಿ. ಆದ್ರೆ ಕೊನೆಯದೊಂದು ಸಬ್ಮಿಟ್ ಅಂತ ಹೇಳಿ ಆಪ್ಷನ್ ಬಂದಿರತ್ತೆ, ಅದನ್ನ ನೀವು ಕ್ಲಿಕ್ ಮಾಡಬೇಡಿ, ಓಕೆನಾ? ಸೊ ನೀವು ಸಬ್ಮಿಟ್ ಕ್ಲಿಕ್ ಮಾಡ್ಬಿಟ್ರೆ ಇವತ್ತೇನೆ ಸೊ ಡೈರೆಕ್ಟ್ ಕ್ಯಾನ್ಸಲ್ ಆಗ್ಬಿಡುತ್ತೆ ನಿಮ್ಗೆ ಈಗ ಇರುವಂತ ಗೃಹಜ್ಯೋತಿ ಯೋಜನೆ, ಓಕೆನಾ? ನೀವು ಮನೆ ಚೇಂಜ್ ಮಾಡ್ತಿದ್ದೀರಾ ಅನ್ನುವಂತ ಸಂದರ್ಭದಲ್ಲಿ ಮಾತ್ರ ನೀವು ಸೊ ಇವಾಗ ಏನ್ ತೋರಿಸ್ತೀನೋ ಅದನ್ನೆಲ್ಲ ಮಾಡ್ಕೊಂಡೋಗಿ ಕೊನೆಯಲ್ಲಿ ಸಬ್ಮಿಟ್ ಅಂತ ಇರತ್ತಲ್ಲ ಅದೊಂದು ಕ್ಲಿಕ್ ಮಾಡ್ಕೋಬೇಡಿ. ಇದೆಲ್ಲ ನೆನ್ಪಿಟ್ಕೊಂಡಿರ್ಬೇಕು, ಓಕೆನಾ? ಸೊ ಸಾಕಷ್ಟು ಜನಗಳು ನಮ್ಮ ರಾಜ್ಯದಲ್ಲಂತೂ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಜನಗಳು ಬಾಡಿಗೆ ಮನೆಯಲ್ಲೇ ವಾಸ ಇರುವಂತದ್ದು. ಸೊ ಸ್ವಂತ ಮನೆ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಸೊ ಕೆಲ್ಸದ ಮೇಲೋ ಅಥವಾ ಅವ್ರದೇ ಒಂದು ಪರ್ಸನಲ್ ರೀಸನ್ಸ್ ಇಂದ ಬಾಡಿಗೆ ಮನೆಯಲ್ಲಿ ಖಂಡಿತವಾಗ್ಲೂ ವಾಸವಾಗಿರ್ತೀವಿ ಅಲ್ವಾ? ಸೊ ಅಂತವ್ರಿಗೆ ಖಂಡಿತ ಇದು ಉಪಯೋಗ ಆಗತ್ತೆ. ಅಂಡ್ ಓನರ್ ಇದ್ದೀರಾ, ಸ್ವಂತ ಮನೆಯವ್ರು ಇದ್ದೀರಾ ಅಂದ್ರೆ ನಿಮ್ಗೂ ಕೂಡ ಉಪಯೋಗನೇ ಇದು. ಯಾಕೆಂದ್ರೆ ಸೊ ನಿಮ್ಮ ಮನೆಗೆ ಬರುವಂತ ಬಾಡಿಗೆದಾರರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಗೃಹಜ್ಯೋತಿ ಫ್ರೀ ಇದೆಯಾ ಅಂದ್ರೆ ಕರೆಂಟ್ ಬಿಲ್ ಫ್ರೀ ಬರುತ್ತಾ ಸರ್ ಅಥವಾ ಮ್ಯಾಮ್ ಅಂತ ಹೇಳಿ ಕೇಳ್ಕೊಂಡೇ ಬರ್ತಾರೆ, ಹೌದಾ? ನೀವೇನಾದ್ರೂ ಇಲ್ಲಮ್ಮ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಮುಂಚೆ ಇದ್ದವ್ರಿಗೆ ಇತ್ತು ಇವಾಗ ಏನೋ ಗೊತ್ತಿಲ್ಲ ಅಂತ ಹೇಳೋದ್ರ ಬದಲಾಗಿ ನೀವೇ ನಿಮ್ಮ ಮನೆಯಲ್ಲಿ ಬಾಡಿಗೆದಾರ ಯಾರು ಇರ್ತಾರೋ ಅವರು ಬಾಡಿಗೆ ಮನೆ ಖಾಲಿ ಮಾಡ್ಬೇಕಾದ್ರೆ ಅಂದ್ರೆ ನಿಮ್ಮ ಮನೆ ಖಾಲಿ ಮಾಡ್ಬೇಕಾದ್ರೆ ಸೊ ನೀವು ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ನ ಇಸ್ಕೊಂಡ್ಬಿಟ್ಟು ಡಿಲಿಂಕ್ ಮಾಡಿಸ್ಬಿಡಿ, ಓಕೆನಾ? ಅಂದ್ರೆ ಡಿಲೀಟ್ ಮಾಡಿಸಿ ನಿಮ್ಮ ಮನೆಗೆ ಲಿಂಕ್ ಆಗಿರುವಂತ ಅವ್ರ ಆಧಾರ್ ಕಾರ್ಡ್ ನ ಲಿಂಕ್ ಡಿಲೀಟ್ ಮಾಡಿಸಾದ್ಮೇಲೆ ಹೊಸದಾಗಿ ಬರ್ತಾರೆ ನೋಡಿ ನಿಮ್ಮ ಮನೆಗೆ ಬಾಡಿಗೆದಾರರು, ಅವಾಗ ನಿಮ್ಮ ಮೊಬೈಲ್ ಅಲ್ಲಿ ನೀವೇ ಅವ್ರಿಗೆ ಗೃಹಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕೊಟ್ರೆ ಮುಗೀತು, ಸಿಂಪಲ್, ಓಕೆನಾ? ಸೊ ನೀವು ಎಲ್ಲೂ ಯಾವುದೇ ಬೆಸ್ಕಾಂ ಆಫೀಸ್ಗೂ ಏನು ಓಡಾಡೋ ಅವಶ್ಯಕತೆ ಇರೋದಿಲ್ಲ, ಅಥವಾ ಮನೆಗೆ ಬರ್ತಾ ಇರುವಂತ ಬಾಡಿಗೆದಾರರು ಕೂಡ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ಅರ್ಜಿಯನ್ನ ಹಾಕೋ ನೆಸೆಸಿಟಿನೇ ಬರೋದಿಲ್ಲ, ಓಕೆನಾ? ಈ ರೀತಿಯಾಗಿ ನೀವು ಬಾಡಿಗೆ ಮನೆಯಲ್ಲಾದ್ರೂ ಇರಿ, ಲೀಸ್ ಮನೆಯಲ್ಲಾದ್ರೂ ಇರಿ, ಅಥವಾ ಸ್ವಂತ ಮನೆಯಲ್ಲಿರೋರು ಕೂಡ ಪ್ರತಿಯೊಬ್ರು ಇದನ್ನ ತಿಳ್ಕೊಂಡಿರಿ, ಓಕೆನಾ? ಅಂಡ್ ಇನ್ನೊಂದು ವಿಷಯ, ಈ ವಿಡಿಯೋನ ನೀವು ವಾಟ್ಸ್ಆಪ್ ಅಲ್ಲಿ ಶೇರ್ ಮಾಡ್ಕೊಂಡಿರಿ ನಿಮ್ಮ ನಂಬರ್ಗೆನೆ. ಯಾಕಂದ್ರೆ ಯಾವತ್ತೋ ನೀವು ಮನೆಯನ್ನ ಖಾಲಿ ಮಾಡೋ ಸಂದರ್ಭದಲ್ಲಿ ಅನಿತಾ ಯಾವತ್ತೋ ಒಂದು ವಿಡಿಯೋ ಮಾಡಿದ್ರಲ್ಲ ಅಂತ ಹೇಳಿ ಹುಡ್ಕೋಕ್ ಹೋದಾಗ ನಿಮ್ಗೆ ಈ ವಿಡಿಯೋ ತುಂಬಾ ಹಳೇದಾಗಿರುತ್ತೆ, ಸಿಗೋದಿಲ್ಲ, ಪಟ್ಟಂತ ಸಿಗೋದಿಲ್ಲ ವಿಡಿಯೋ, ಹೌದಾ? ಸೊ ಹಂಗಾಗಿ ಇವಾಗ್ಲೇ ವಿಡಿಯೋನ ಶೇರ್ ಮಾಡಿ ಇಟ್ಕೊಂಡಿದ್ರೆ ಸೊ ನೀವ್ ಯಾವಾಗ ಮನೆ ಖಾಲಿ ಮಾಡ್ತಾ ಇರ್ತೀರೋ ಅಂತ ಸಂದರ್ಭದಲ್ಲಿ ನನ್ನ ವಿಡಿಯೋನ ನೋಡ್ಕೊಂಡು ನೀವು ಕೂಡ ನಿಮ್ಮ ಮೊಬೈಲ್ ಮುಖಾಂತರನೇ ಡಿಲೀಟ್ ಮಾಡ್ಬೋದು, ಓಕೆನಾ? ಈಗ ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ನೀವು ಒಟ್ಟಾರೆ ಒಂದು ಮನೆಯಿಂದ ಇನ್ನೊಂದ್ ಮನೆಗೆ ಶಿಫ್ಟ್ ಆಗ್ತೀರಾ ಅಂತ ಅಂದ್ರೆ ಪ್ರತಿಯೊಬ್ರು ಕೂಡ ಈಗ ಇರುವಂತ ಗೃಹಜ್ಯೋತಿ ಯೋಜನೆಗೆ ಏನ್ ಅಪ್ಲಿಕೇಶನ್ ಹಾಕಿದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ಕೋಬೇಕು. ಕ್ಯಾನ್ಸಲ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ದು ಆಧಾರ್ ಕಾರ್ಡ್ ಇರ್ಬೇಕು. ಯಾರ್ದು ಈಗ ಆಲ್ರೆಡಿ ಅಪ್ಲಿಕೇಶನ್ ಯಾರು ಆಧಾರ್ ಕಾರ್ಡ್ ಕೊಟ್ಟಿರ್ತೀರಾ ಅವ್ರದ್ದು ಸದಸ್ಯರು, ಓಕೆನಾ? ಈಗ ನನ್ ಮನೇಲಿ ನನ್ನ ತಾಯಿದ್ ಕೊಟ್ಟಿರ್ತೀನಿ, ಅವ್ರದೇ ಆಧಾರ್ ಕಾರ್ಡ್ ಬೇಕು ಈಗ ಕ್ಯಾನ್ಸಲ್ ಮಾಡ್ಲಿಕ್ಕೂ ಕೂಡ.
ಹಾಗೆ ಅವ್ರ ಆಧಾರ್ ಕಾರ್ಡ್ ಅಲ್ಲಿ ಫೋನ್ ನಂಬರ್ ಇರುತ್ತೆ ನೋಡಿ, ಆ ಫೋನ್ ನ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕು. ಯಾಕೆಂದ್ರೆ ಮತ್ತೆ ಓ ಟಿ ಪಿ ಬರುತ್ತೆ, ಆ ಓ ಟಿ ಪಿನ ಎಂಟ್ರಿ ಮಾಡಿದ್ರೆ ಮಾತ್ರನೇ ನಿಮ್ಗೆ ಕ್ಯಾನ್ಸಲ್ ಆಗುವಂತದ್ದು, ಅಂದ್ರೆ ಡಿಲೀಟ್ ಆಗುವಂತದ್ದು. ಡಿಲಿಂಕ್ ಮಾಡಿ ಆದ್ಮೇಲೆ ನೀವು ಹೊಸ ಮನೆಗೆ ಹೋಗ್ತಿರಲ್ವಾ, ಅಲ್ಲಿ ಕರೆಂಟ್ ಬಿಲ್ ಕೊಡ್ತಾರಲ್ವಾ ನಿಮ್ಗೆ, ಸೊ ಕರೆಂಟ್ ಬಿಲ್ ಅಲ್ಲಿ ಖಾತೆ ಸಂಖ್ಯೆ ಅಂತ ಇರುತ್ತೆ ಅಲ್ವಾ, ಆ ನಂಬರ್ನ ಹಾಕ್ಬಿಟ್ಟು ಮತ್ತೊಮ್ಮೆ ನೀವು ಅರ್ಜಿಯನ್ನ ಹಾಕ್ಬೋದು. ನೀವಿಲ್ಲಿ ಕ್ಯಾನ್ಸಲ್ ಮಾಡ್ದೇನೆ ಹೊಸ ಮನೆಗೆ ಹೋಗ್ಬಿಟ್ಟು ನಾವು ಮತ್ತೆ ಅರ್ಜಿಯನ್ನ ಹಾಕ್ತಿವಿ ಅಂತ ಅಂದ್ರೆ ಒಂದೇ ಆಧಾರ್ ಕಾರ್ಡ್ ಇಂದ ಖಂಡಿತವಾಗ್ಲೂ ಮತ್ತೆ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗೋದಿಲ್ಲ, ಓಕೆನಾ? ಅಂಡ್ ಇನ್ನೊಂದು ಮುಖ್ಯವಾದ ವಿಷಯ, ನೀವು ಹೊಸ ಮನೆಗೆ ಹೋಗ್ತಿರಲ್ಲ, ಹೊಸ ಮನೆಯಲ್ಲಿ ಬೇರೆಯವ್ರು ಇರ್ತಾರೆ ಅಲ್ವಾ ಬಾಡಿಗೆಗೆ, ಅವರು ಖಾಲಿ ಮಾಡಿರ್ತಾರಲ್ಲ, ಅವರು ಕೂಡ ಡಿಲೀಟ್ ಮಾಡಿರ್ಬೇಕು, ಡಿಲಿಂಕ್ ಮಾಡಿಸ್ಕೊಂಡೇ ಬೇರೆ ಮನೆಗೆ ಶಿಫ್ಟ್ ಆಗಿರ್ಬೇಕು. ಅವ್ರೇನಾದ್ರೂ ಡಿಲಿಂಕ್ ಮಾಡ್ದೇನೆ ಹೋಗಿದ್ದಾರೆ ಅಂತ ಹೇಳಿದ್ರೆ ನೀವು ಹೊಸ ಮನೆಗೆ ಹೋದ್ರೂ ಕೂಡ ನಿಮ್ಗಳಿಗೆ ಮತ್ತೆ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗೋದಿಲ್ಲ, ಓಕೆನಾ? ಒಂದೇ ಎಲೆಕ್ಟ್ರಿಸಿಟಿ ಬಿಲ್ಗೆ ಇಬ್ಬಿಬ್ರು ಆಧಾರ್ ಕಾರ್ಡ್ ನ ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ ಹಾಕೋಕಾಗೋದಿಲ್ಲ. ಸೊ ಅವರು ಡಿಲೀಟ್ ಮಾಡಿದ್ರೆ ಮಾತ್ರನೇ ನೀವು ಅರ್ಜಿಯನ್ನ ಹಾಕೋದಿಕ್ಕಾಗೋದು. ನೀವು ಬೇರೆ ಮನೆಗೆ ಶಿಫ್ಟ್ ಆಗ್ಬೇಕಾದ್ರೆ ಇದೆಲ್ಲ ಕೇಳ್ಕೊಂಡು ಶಿಫ್ಟ್ ಆಗಿ ಉಚಿತ ಕರೆಂಟ್ ಬಿಲ್ ನಿಮ್ಗೆ ಬೇಕು ಅನ್ನೋದಾದ್ರೆ, ಓಕೆನಾ? ಸೊ ನಮ್ದೇನಿಲ್ಲ ಅನಿತಾ, ನಾವು ಸ್ವಂತ ಮನೆಯಲ್ಲಿ ಇದೀವಿ, ನಾವು ಏನಾದ್ರೂ ಈ ಕೆಲಸವನ್ನ ಮಾಡ್ಬೇಕಂದ್ರೆ ನೀವ್ ಯಾರು ಕೆಲಸವನ್ನ ಮಾಡ್ಬೇಡಿ, ಮನೆ ಶಿಫ್ಟ್ ಮಾಡುವಂತ ಸಂದರ್ಭದಲ್ಲಿ ಅವ್ರು ಮಾತ್ರ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಕ್ರೀನ್ ರೆಕಾರ್ಡರ್ ಹಾಕಿ ತೋರಿಸ್ತೀನಿ ಡಿಲಿಂಕ್ ಯಾವ ರೀತಿ ಮಾಡ್ಕೋಬೇಕು, ಹಾಗೆ ಹೊಸದಾಗಿ ಅರ್ಜಿಯನ್ನ ಯಾವ ರೀತಿ ಹಾಕೋಬೇಕು ಅಂತ ಹೇಳ್ಬಿಟ್ಟು, ಓಕೆನಾ?
ಫ್ರೆಂಡ್ಸ್, ಈಗ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವಂಥ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ರೀತಿ ಪೇಜ್ ನಿಮಗೆ ಓಪನ್ ಆಗುತ್ತೆ. ಗೃಹ ಜ್ಯೋತಿ ಯೋಜನೆಯಿಂದ ಡಿ ಲಿಂಕ್ ಆಗಿ ಅರ್ಜಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಅಂತ ಹೇಳಿ ಕೇಳುತ್ತೆ. ಸೊ ಇಲ್ಲಿ ನೀವು ಎಂಟರ್ ಆಧಾರ್ ನಂಬರ್ ಪ್ಲೇಸಲ್ಲಿ ನಿಮ್ಮ ಯಾರ್ದು ಆಧಾರ್ ಕಾರ್ಡ್ ನಂಬರ್ ಹಾಕಿ, ಈಗ ಆಲ್ರೆಡಿ ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೀರೋ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ನ ಹಾಕಿ. ಅದಾದ ನಂತರ ಇಲ್ಲಿ ನೋಡಿ ಅಗೈನ್ ಇಲ್ಲಿ ಆಧಾರ್ ನಂಬರ್ ಅಂತ ಹೇಳಿ ಕೇಳುತ್ತೆ. ಸೊ ಆ ಪೇಜಲ್ಲೂ ಕೂಡ ಮತ್ತೆ ಆಧಾರ್ ನಂಬರ್ನ ನೀವು ಹಾಕಬೇಕಾಗತ್ತೆ. ಎರಡು ಸತಿ ಆಧಾರ್ ನಂಬರ್ನ ಕೊಡಬೇಕು, ಓಕೆನಾ? ಸೊ ಅದಾದ್ಮೇಲೆ ನೆಕ್ಸ್ಟ್ ನೋಡಿ ನನ್ನ ಆಧಾರ್ ಮಾಹಿತಿ ಅಂತ ಹೇಳ್ಬಿಟ್ಟು ಒಂದು ಚೆಕ್ ಬಾಕ್ಸ್ ಕಾಣಿಸ್ತಾ ಇದೆಯಲ್ವಾ, ಸೊ ಆ ಒಂದು ಚೆಕ್ ಬಾಕ್ಸ್ಗೆ ಟಿಕ್ ಮಾಡಬೇಕು. ಜಸ್ಟ್ ಕ್ಲಿಕ್ ಮಾಡಿ ಅದು ಟಿಕ್ ಆಗತ್ತೆ. ಅದಾದ ನಂತರ ಕೆಳಗಡೆ ಬಂದ್ಬಿಟ್ಟು O T P or finger print capture ಅಂತ ಇದೆಯಲ್ಲ, ನೀವು ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಕೆಳಗಡೆ ಒ ಟಿ ಪಿ ಪಡೆಯಿರಿ, ಜನರೇಟ್ ಒ ಟಿ ಪಿ ಅಂತ ಕಾಣಿಸ್ತಾ ಇದೆಯಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನೀವು ಆಧಾರ್ ಕಾರ್ಡ್ ನಂಬರ್ಗೆ ಕೊಟ್ಟಿರ್ತೀರಾ ಅಲ್ವಾ ಫೋನ್ ನಂಬರು, ಆ ಫೋನ್ಗೆ ನಿಮಗೆ ಒ ಟಿ ಪಿ ಬಂದಿರುತ್ತೆ. ಆ ಒಂದು ಒ ಟಿ ಪಿನ ಇವಾಗ ನೀವು ಎಂಟ್ರಿ ಮಾಡಬೇಕು, ಓಕೆನಾ? ಸೊ ಅದಾದಮೇಲೆ ಕೆಳಗಡೆ ಇನ್ನೊಂದು ಆಪ್ಷನ್ ಬರುತ್ತೆ, ಎಂಟರ್ ಒ ಟಿ ಪಿ ಅಂತ ಹೇಳ್ಬಿಟ್ಟು. ಸೊ ನೋಡಿ ನನಗೆ ಯಾವ್ದು ಬಂದಿದೆಯೋ ಆ ಒಂದು ಒ ಟಿ ಪಿ ನಂಬರ್ನ ಹಾಕ್ತಾ ಇದ್ದೀನಿ. ಆರು ನಂಬರ್ ಏನೋ ಒ ಟಿ ಪಿ ಬರುತ್ತೆ. ಸೊ ಅದಾದ್ಮೇಲೆ ಸಲ್ಲಿಸಿ ಅಥವಾ ಸಬ್ಮಿಟ್ ಅಂತ ಹೇಳಿ ಕಾಣಿಸುತ್ತೆ ನೋಡಿ, ಬ್ಲೂ ಕಲರ್ ಆಪ್ಷನ್, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಯಾವುದೇ ರೀತಿ ಭಯ ಬೇಡ. ಅಂದ್ರೆ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ ಅಲ್ವಾ, ಕೊನೆಯಲ್ಲಿ ಸಬ್ಮಿಟ್ ಆಪ್ಷನ್ ಬರುತ್ತೆ, ಯಾರು ಕೂಡ ಅದನ್ನ ಕ್ಲಿಕ್ ಮಾಡಬೇಡಿ, ಕ್ಲಿಕ್ ಮಾಡಿದ್ರೆ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದು ಇದಲ್ಲ, ಇನ್ನೂ ಮುಂದಕ್ಕೆ ಹೋಗ್ಬೇಕು ನೀವು. ಕೊನೆಯಲ್ಲಿ ಗ್ರೀನ್ ಕಲರ್ ಅಲ್ಲಿ ಸಬ್ಮಿಟ್ ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡಬಾರ್ದು. ಬಟ್ ಇವಾಗ ಇದನ್ನ ಕ್ಲಿಕ್ ಮಾಡಿ ನೋಡಿ, ಓಕೆನಾ? ಸೊ ಇದನ್ನ ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಾನು ಕೂಡ ಕ್ಲಿಕ್ ಮಾಡಿದ್ದೀನಿ, ಈಗ ಪ್ರೊಸೆಸಿಂಗ್ ಅಲ್ಲಿ ಇದೆ, ಸೊ ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ಮತ್ತೆ ಪೇಜ್ ಬರುತ್ತೆ. ಸೊ ಇದರಲ್ಲಿ ಅರ್ಜಿದಾರರ ವಿವರಗಳು ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಅಂದ್ರೆ ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ನಂಬರು, ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂಥ ಫೋನ್ ನಂಬರು, ಹಾಗೆ ನಿಮ್ಮದು ಆರ್ ಆರ್ ಸಂಖ್ಯೆ, ಹಾಗೆ ನಿಮ್ಮ ಗೃಹ ಜ್ಯೋತಿಗೆ ಅಪ್ಲಿಕೇಶನ್ ಹಾಕಿದ್ರಿ ಅಲ್ವಾ, ಆ ಒಂದು ನಂಬರು ಪ್ರತಿಯೊಂದನ್ನು ಕೂಡ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಆ್ಯಂಡ್ ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ಲಲ್ಲಿ ಯಾವ ನಂಬರ್ ಇದೆ, ಹಾಗೆ ನಿಮ್ಮ ಮನೆ ಓನರ್ ಯಾರು, ಪ್ರತಿಯೊಂದು ಕೂಡ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಇದನ್ನ ನೀವು ನೋಡ್ಕೋಬೇಕಾಗತ್ತೆ ಒಂದ್ ಕಡೆಯಿಂದ, ಓಕೆನಾ? ಸೊ ಇದೆಲ್ಲ ಕರೆಕ್ಟ್ ಆಗಿದೆ, ಇದೆಲ್ಲ ನಮ್ಮದೇ ಮಾಹಿತಿ. ಗೃಹ ಜ್ಯೋತಿಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇದೇ ಇದ್ದಿದ್ದು ಅಂದಾಗ ಸೊ ಲಾಸ್ಟ್ ಸ್ಟೆಪ್ ಬಂದ್ಬಿಡಿ ನೀವು. Are the above details correct, yes or no ಅಂತ ಇದೆಯಲ್ಲ, ಅಲ್ಲಿ ಎಸ್ ಅಂತ ಹೇಳ್ಬಿಟ್ಟು ನೀವು ಕ್ಲಿಕ್ ಮಾಡಿ, ಓಕೆನಾ? ಇದೆಲ್ಲ ಮೇಲ್ಗಡೆ ಡೀಟೇಲ್ಸ್ ಇರೋದೆಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಸೊ ಎಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ಇಲ್ಲಿ ಕೆಳಗಡೆ ಡಿ ಲಿಂಕ್ಗೆ ಕಾರಣವನ್ನು ಆಯ್ಕೆ ಮಾಡಿ ಅಂತ ಹೇಳ್ಬಿಟ್ಟು ಇದೆ ನೋಡಿ. ಸೊ ಏನ್ ಕಾರಣ, ಯಾಕೆ ನೀವು ಡಿ ಲಿಂಕ್ ಮಾಡ್ತಾ ಇದ್ದೀರಾ, ಡಿಲೀಟ್ ಮಾಡ್ತಿದ್ದೀರಾ ಅಂತ ಹೇಳಿ ಅರ್ಥ. ಅಲ್ಲಿ ಸೆಲೆಕ್ಟ್ ಅಂತ ಇದೆಯಲ್ಲ, ಆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎರಡು ಆಪ್ಷನ್ ಬರುತ್ತೆ, ಓಕೆನಾ? Shifting of the house or premises ಅಂತ ಬರುತ್ತೆ, and second one unwilling to continue with Gruhajyothi scheme ಅಂತ ಹೇಳ್ಬಿಟ್ಟು. ನೀವು ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಶಿಫ್ಟಿಂಗ್ ಆಫ್ the house ಅಂತ ಹೇಳ್ಬಿಟ್ಟು, ಅಂದ್ರೆ ಬೇರೆ ಮನೆಗೆ ನಾವು ಶಿಫ್ಟ್ ಆಗ್ತಾ ಇದೀವಿ, ಹಾಗಾಗಿ ನಾವಿಲ್ಲಿ ಡಿಲೀಟ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಅದಾದ ಮಾತ್ರ ಕೆಳಗಡೆ ಇನ್ನೊಂದು ಈ ಮೇಲಿನ ಖಾತೆ ಸಂಖ್ಯೆಯನ್ನು ಗೃಹ ಬಳಕೆಗೆ ಮಾತ್ರ ಬಳಸಲಾಗುತ್ತದೆ ಅಂತ ಹೇಳ್ಬಿಟ್ಟು ಇದೆಲ್ಲ ಓದ್ಕೊಂಡ್ಬಿಟ್ಟು ಮೇಲ್ಗಡೆ ಮತ್ತೆ ಟಿಕ್ ಮಾಡಿ, ಆ ಬ್ಲೂ ಕಲರ್ ಆಗುತ್ತೆ. ಸೊ ಟಿಕ್ ಮಾಡಿದ್ಮೇಲೆ ಕೊನೆಯದಾಗಿ ಸಬ್ಮಿಟ್ ಅಂತ ಇದೆಯಲ್ಲ ಗ್ರೀನ್ ಕಲರ್ ಅಲ್ಲಿ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಸೊ ನೀವು ಈಗ ಇರುವಂತ ಮನೆ ಗೃಹಜ್ಯೋತಿ ಏನಿದೆಯೋ ಅದು ಕ್ಯಾನ್ಸಲ್ ಆಗತ್ತೆ, ಓಕೆನಾ? ಬಟ್ ಈಗ ಯಾರು ಕೂಡ ಈ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಡಿ. ಸೊ ನೀವು ಮನೆ ಶಿಫ್ಟ್ ಮಾಡೋ ಟೈಮಲ್ಲಿ ಮಾತ್ರ ಇದನ್ನ ಓಪನ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಆಮೇಲೆ ಸುಮ್ಮನೆ ಇವಾಗ ಕ್ಯಾನ್ಸಲ್ ಆಗ್ಬಿಟ್ರೆ ಕಷ್ಟ. ಫ್ರೆಂಡ್ಸ್, ಇವಾಗ ಮತ್ತೆ ಹೊಸದಾಗಿ ಅರ್ಜಿಯನ್ನ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. Same Seva Sindhu G S Karnataka dot government dot in ಅಂತ ಹೇಳ್ಬಿಟ್ಟು ವೆಬ್ಸೈಟ್ ಓಪನ್ ಮಾಡಿದ್ರೆ ಈ ರೀತಿ ಮತ್ತೆ ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ಗೃಹ ಜ್ಯೋತಿ ಅಂತ ಹೇಳಿ ಕಾಣಿಸ್ತಾ ಇದೆಯಲ್ಲ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ ಗೃಹ ಜ್ಯೋತಿದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗತ್ತೆ, ಓಕೆನಾ? ಸೊ ಇದೇ ಗೃಹ ಜ್ಯೋತಿ ಯೋಜನೆಗೆ ಅಪ್ಲಿಕೇಶನ್ ಹಾಕುವಂಥದ್ದು. ಸೊ ಇದರಲ್ಲಿ ನೋಡಿ ಫುಲ್ ಡೀಟೇಲ್ ಆಗಿ ಆಫ್ಲೈನಲ್ಲೆಲ್ಲ ಅರ್ಜಿಯನ್ನ ಕೊಡ್ತಾರೆ ಅಲ್ವಾ, ಬೆಸ್ಕಾಂ ಆಫೀಸ್ಗೆಲ್ಲ ಹೋಗಿ ಅಪ್ಲಿಕೇಶನ್ ಹಾಕಿ ಬರ್ತಿರಲ್ಲ, ಸೇಮ್ ಅದೇ ರೀತಿ ಆನ್ಲೈನಲ್ಲೂ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ. ಇಲ್ಲಿ ನಾನು ಕನ್ನಡ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಇಂಗ್ಲೀಷ್ ಕಂಫರ್ಟಬಲ್ ಆಗಿದೆ ಅಂತ ಅಂದ್ರೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಕೂಡ ಏನು ಕ್ಲಿಕ್ ಮಾಡ್ಬೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಎರಡು ಆಪ್ಷನ್ ಅದರಲ್ಲಿ, ಓಕೆನಾ? ಸೊ ನೆಕ್ಸ್ಟ್ ಬಂದು ಖಾತೆ ಸಂಖ್ಯೆ ಅಥವಾ ಸಂಪರ್ಕ ಸಂಖ್ಯೆ ಅಂತ ಇದೆಯಲ್ವಾ, ಅಲ್ಲಿ ನೀವು ನೀವು ಹೊಸ ಮನೆಗೆ ಹೋದಾಗ ಏನು ಕರೆಂಟ್ ಬಿಲ್ ಕೊಡ್ತಾರೆ ಅಲ್ವಾ, ಅದರಲ್ಲಿ ಆರ್ ಆರ್ ನಂಬರ್ ಅಂತ ಹೇಳಿ ಇರುತ್ತೆ ಅಲ್ವಾ, ಸೊ ಖಾತೆ ನಂಬರು, ಆ ಒಂದು ನಂಬರ್ನ ನೀವು ಕರೆಂಟ್ ಬಿಲ್ ನಂಬರ್ನ ಟೈಪ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಕರೆಕ್ಟಾಗಿ ನೋಡಿಕೊಂಡು ಟೈಪ್ ಮಾಡಿ. ನೆಕ್ಸ್ಟ್ ಖಾತೆದಾರರ ಹೆಸರು ಹೆಸ್ಕಾಂನಲ್ಲಿರುವಂತೆ, ಅದನ್ನ ನೀವು ಏನು ಟೈಪ್ ಮಾಡಬೇಡಿ. ಆ ಒಂದು ಅಕೌಂಟ್ ನಂಬರ್ ನೀವು ಮೇಲ್ಗಡೆ ಅದು ಟೈಪ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಇಲ್ಲಿ ತಗೊಂಡ್ಬಿಡತ್ತೆ. ಹಾಗೆ ಎಸ್ಕಾಂ ಹೆಸರು ಅಲ್ಲೂ ಕೂಡ ನೀವೇನು ಟೈಪ್ ಮಾಡೋ ಹಾಗಿಲ್ಲ, ಅದೇ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಖಾತೆದಾರರ ವಿಳಾಸ ಎಸ್ಕಾಂನಲ್ಲಿರುವಂತೆ, ಇದು ಕೂಡ ಅಷ್ಟೇನೆ. ಸೊ ನೀವು ಅಕೌಂಟ್ ನಂಬರ್ ಹೊಡೆದ್ರಿ ಅಂತ ಹೇಳಿದ್ರೆ ನಿಮ್ಮ ಮನೆ ಓನರ್ ಹೊಸದಾಗಿ ಹೋದಾಗ ಇರ್ತಾರಲ್ವಾ, ಓನರ್ ಅಡ್ರೆಸ್ ಎಲ್ಲ ಫುಲ್ ಅದೇ ಆಟೋಮೆಟಿಕ್ ಆಗಿ ತೋರಿಸ್ಬಿಡುತ್ತೆ ನಿಮ್ಗೆ, ಓಕೆನಾ? ಸೊ ನೆಕ್ಸ್ಟ್ ಬಂದು ನಿವಾಸಿ ವಿಧ ಅಂತ ಹೇಳಿ ಇದೆ, ಆಯ್ಕೆ ಮಾಡಿ ಅಂತ ಹೇಳಿ ಕಾಣಿಸ್ತಾ ಇದೆಯಲ್ಲ, ಆಯ್ಕೆಯನ್ನು ಮಾಡಿ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬಾಡಿಗೆದಾರರ ಅಥವಾ ಓನರ ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ನೀವು ಬಾಡಿಗೆ ಮನೆಗೆ ಹೋಗ್ತಾ ಇರೋದ್ರಿಂದ ಆ ಬಾಡಿಗೆದಾರರು ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಬೇಕಾಗತ್ತೆ, ಓಕೆನಾ? ನೆಕ್ಸ್ಟ್ ಆಧಾರ್ ಸಂಖ್ಯೆ ಅಂದ್ರೆ ನೀವು ಯಾರ ಆಧಾರ್ ಕಾರ್ಡ್ನ ಕೊಟ್ಟು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅವ್ರದ್ದು ಮನೆ ಓನರ್ ಆಧಾರ್ ಕಾರ್ಡ್ ನಂಬರ್ ಹಾಕಕ್ ಹೋಗ್ಬೇಡಿ. ನೀವು ಯಾರು ಬಾಡಿಗೆ ಮನೆಗೆ ಹೋಗಿರ್ತೀರಾ, ಯಾವ್ದನ್ನ ಡಿಲಿಂಕ್ ಮಾಡ್ಕೊಂಡು ಹೋಗಿರ್ತೀರಾ ನೋಡಿ, ಕ್ಯಾನ್ಸಲ್ ಮಾಡ್ಕೊಂಡು ಅವ್ರದ್ದು ಆಧಾರ್ ನಂಬರ್ನ ಮತ್ತೆ ಹಾಕಿ, ಓಕೆನಾ? ಆಧಾರ್ ನಂಬರ್ ಕೊಟ್ಟಾದ್ಮೇಲೆ ಅರ್ಜಿದಾರರ ಹೆಸರು ಅಂದ್ರೆ ಇಲ್ಲೂ ಅಷ್ಟೇ, ನೀವು ಆಧಾರ್ ಕಾರ್ಡ್ ನಂಬರ್ ಕ್ಲಿಕ್ ಮಾಡಿದ ತಕ್ಷಣ ನಿಮ್ದು ಯಾರ್ದು ಆಧಾರ್ ಕಾರ್ಡ್ ಇರುತ್ತೋ ಅವ್ರ ಹೆಸರು ಅಲ್ಲಿ ಬಂದ್ಬಿಡತ್ತೆ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ದೂರವಾಣಿ ಸಂಖ್ಯೆ ಕೇಳ್ತಾ ಇದೆ ನೋಡಿ. ಸಂವಹನಕ್ಕಾಗಿ ದೂರವಾಣಿ ಸಂಖ್ಯೆ ಅಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಇರುವಂತ ಫೋನ್ ನಂಬರ್ನೇ ನೀವು ಕೊಡ್ಬೇಕಾಗತ್ತೆ, ಓಕೆನಾ? ಯಾಕೆಂದ್ರೆ ಮತ್ತೆ ಇಲ್ಲಿ ಒಂದು ಒ ಟಿ ಪಿ ಕಳಿಸ್ತಾರೆ, ಇಲ್ಲೂ ಕೂಡ ಆರ್ ನಂಬರ್ ಒ ಟಿ ಪಿ ಬರುತ್ತೆ, ಅದನ್ನ ನೀವು ಎಂಟ್ರಿ ಮಾಡ್ಬೇಕಾಗತ್ತೆ, ಓಕೆನಾ? ಇಲ್ಲಿ ನಾನು ಯಾವುದೇ ರೀತಿ ನಂಬರ್ನ ಇಲ್ಲಿ ಹಾಕಿ ತೋರಿಸ್ತಾ ಇಲ್ಲ, ಹಾಗಾಗಿ ನಿಮಗೆ ಗೊತ್ತಿಲ್ಲ. ಬಟ್ ನೀವು ಅಪ್ಲಿಕೇಶನ್ ಹೊಸದಾಗಿ ಹಾಕ್ಬೇಕಾದ್ರೆ ನೀವು ಇಲ್ಲಿ ಫೋನ್ ನಂಬರ್ ಕೊಡ್ಲೇಬೇಕು, ಒ ಟಿ ಪಿ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಸೊ ನೆಕ್ಸ್ಟ್ ಹೀಗೆ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡು ಬನ್ನಿ ನೀವು. ಸೊ ಇಲ್ಲಿ ನೋಡಿ I agree ಅಂತ ಹೇಳಿ ಕಾಣಿಸ್ತಾ ಇದೆಯಲ್ಲ ಒಂದು ಚೆಕ್ ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಆಗ ಬ್ಲೂ ಕಲರ್ ಟಿಕ್ ಆಗುತ್ತೆ. ಸೊ ನೆಕ್ಸ್ಟ್ ಅಲ್ಲಿ ಒ ಟಿ ಪಿನ ಎಂಟ್ರಿ ಮಾಡಿ ಅಂತಾನೂ ಕೂಡ ಕೇಳುತ್ತೆ. ಆಗ ಒ ಟಿ ಪಿ ನಂಬರ್ನ ಎಂಟ್ರಿ ಮಾಡಿಬಿಟ್ಟು ಕೆಳಗಡೆ ವರ್ಡ್ ವೆರಿಫಿಕೇಶನ್ ಅಂತ ಹೇಳ್ಬಿಟ್ಟು ಗ್ರೀನ್ ಕಲರ್ ಅಲ್ಲಿ three double seven eight four one ಅಂತ ಹೇಳಿ ನಂಬರ್ ಕಾಣಿಸ್ತಾ ಇದೆ ನೋಡಿ, ಅದು ಕ್ಯಾಪ್ಚಾ ನಂಬರು. ಆ ಒಂದು ಕ್ಯಾಪ್ಚಾ ನಂಬರ್ಗಳನ್ನ ನೀವು ಕೆಳಗಡೆ ಬಾಕ್ಸ್ ಅಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ನನಗೆ ಬೇರೆ ನಂಬರ್ ಬಂದಿದೆ, ಬಟ್ ನಿಮಗೆ ಇನ್ನ ಡಿಫ್ರೆಂಟ್ ಆಗಿರುವಂತ ನಂಬರ್ ಬರುತ್ತೆ, ಓಕೆನಾ? ಎಲ್ರಿಗೂ ಒಂದೇ ತರ ನಂಬರ್ಸ್ ಇರೋದಿಲ್ಲ, ನಿಮ್ಗೆ ಯಾವ್ದು ನಂಬರ್ಸ್ ಬಂದಿರುತ್ತೋ ಅದನ್ನ ಕೆಳಗಡೆ ಬಾಕ್ಸ್ ಕಾಣಿಸ್ತಾ ಇದೆಯಲ್ಲ, ಸೇಮ್ ಆಸ್ it is ಮೇಲ್ಗಡೆ ಏನ್ ಕಾಣಿಸುತ್ತೋ ಅದೇ ನಂಬರ್ನ ನೀವು ಇಲ್ಲಿ ಟೈಪ್ ಮಾಡಿಬಿಟ್ಟು ಕೆಳಗಡೆ ಡ್ರಾಫ್ಟ್ ಮತ್ತೆ ಸಬ್ಮಿಟ್ ಅಂತ ಹೇಳಿ ಕಾಣಿಸುತ್ತೆ ನೋಡಿ, ಕ್ಲೋಸ್ ಅಂತ ಹೇಳ್ಬಿಟ್ಟು ಮಧ್ಯದ್ದು ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು, ಓಕೆನಾ? ಸೊ ಮಧ್ಯದ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಸೊ ಆ ಪೇಜ್ ಏನಪ್ಪಾ ಅಂತ ಹೇಳಿದ್ರೆ, ಈಗ ನೀವು ಏನೇನೆಲ್ಲ ಟೈಪ್ ಮಾಡ್ಕೊಂಡು ಬಂದ್ರಿ ಅಲ್ವಾ, ನಿಮ್ಮ ಅಕೌಂಟ್ ನಂಬರ್ ಆಗಿರ್ಬೋದು, phone number, Aadhaar card number ಎಲ್ಲ ತೋರಿಸ್ತಾ ಇರುತ್ತೆ. ಸೊ ಈ ಪೇಜ್ ಓಪನ್ ಆದಾಗ್ಲೂ ಕೂಡ ನೀವು ಕೆಳಗಡೆ ಬಂದು ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಅರ್ಜಿ ಹೊಸದಾಗಿ ಏನಾಗ್ತಾ ಇದ್ದೀರಾ ಅದು ಸರ್ಕಾರಕ್ಕೆ ತಲುಪತ್ತೆ ಕರೆಕ್ಟ್ ಆಗಿ, ಓಕೆನಾ? ಸೊ ಅದು ತಲುಪದ ಮೇಲೆ ನಿಮ್ಗೆ ಇಲ್ಲಿ ಅಕ್ನಾಲೆಜ್ಮೆಂಟ್ ಕಾಪಿ ಕೂಡ ಬರುತ್ತೆ, ಓಕೆನಾ? ಸ್ವೀಕೃತಿ ಅಂತ ಹೇಳಿ ಕರಿತೀವಿ ಅಲ್ವಾ, ಇದು ಬಂತು ಅಂತ ಹೇಳಿದ್ರೆ ನೀವು ಮತ್ತೆ ಕರೆಕ್ಟ್ ಆಗಿ ಅರ್ಜಿಯನ್ನ ಹಾಕಿದ್ದೀರಾ ಅಂತ ಹೇಳಿ ಅರ್ಥ.
ಫ್ರೆಂಡ್ಸ್, ಇವಾಗ ನೋಡ್ಕೊಂಡು ಬಂದ್ರಿ ಅಲ್ವಾ, ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಸುಲಭವಾಗಿ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇನ್ನೂ ಯಾರಾದ್ರೂ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅನಿತಾ, ಸ್ವಲ್ಪ ಕಷ್ಟ ಆಗ್ತಾ ಇದೆ ಇದೆಲ್ಲ ಮಾಡ್ಲಿಕ್ಕೆ ಅನ್ನೋರು ಯಾರಾದ್ರೂ ಇದ್ರೆ, ಸೊ ನಿಮ್ಮ ಮನೇಲಿ ಓದಿರುವಂತ ಮಕ್ಳಿರ್ತಾರೆ, ಯಾರಿಗಾದ್ರೂ ಹೇಳಿದ್ರೆ ಈ ವಿಡಿಯೋನ ತೋರಿಸಿ ಅವರೇ ಮಾಡ್ಕೊಟ್ಬಿಡ್ತಾರೆ. ಸೊ ಇಲ್ಲೂ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ನೀವು ಬೆಂಗಳೂರು ಒಂದ್ ಕೇಂದ್ರಗೋ ಅಥವಾ ಗ್ರಾಮ ಒಂದ್ ಕಚೇರಿಗೋ ಅಥವಾ ಯಾವುದೇ ಸೈಬರ್ ಸೆಂಟರ್ಗೆ ಹೋದ್ರು ಕೂಡ ಅವರು ದುಡ್ಡನ್ನ ಇಸ್ಕೊಂಡ್ಬಿಟ್ಟು ಈ ಕೆಲಸವನ್ನ ಮಾಡ್ಕೊಡ್ತಾರೆ, ಓಕೆನಾ? ಸೊ ಅವ್ರಿಗೆ ಒಂದ್ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ನೀವು ಮಾಡ್ಸೋದ್ರ ಬದಲಾಗಿ ನೀವೇ ಒಂದ್ ಎರಡ್ ಸತಿ ವಿಡಿಯೋನ ನೋಡ್ಕೊಂಡ್ರೆ ಉಚಿತವಾಗಿ, ಅಂದ್ರೆ ಫ್ರೀ ಆಗಿ ನಿಮ್ ಮೊಬೈಲ್ ಅಲ್ಲಿ ಮಾಡ್ಕೋಬಹುದಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋನ ಮಾಡಿರುವಂತದ್ದು.
ಅಂಡ್ ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಷಯ ಅಂತ ಅಂದ್ರೆ, ನಾನು ಮುಂಚೆಯಿಂದ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ನ ಮಾಡ್ತಾ ಇದ್ದೆ, ನಿಮಗೆ ಗೊತ್ತೇ ಇದೆ. ಚಿನ್ನದ ಒಡವೆಗಳ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೆ, ಹಾಗೆ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋಸ್ ನ ಮಾಡ್ತಾ ಇದ್ದೆ. ಸೊ ಈಗ ಇನ್ನೊಂದು ನಂದು ಪುಣ್ಯ ಶಮನ್ ಚಾನಲ್ ಅಂತ ಇದೆ ಅಲ್ವಾ, ನಿಮಗೆ ಗೊತ್ತೇ ಇದೆ. ಸೊ ಹೊಸದಾಗಿ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಲ್ಲ, ಆ ಚಾನಲ್ ಅಲ್ಲಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಮತ್ತೆ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತೀನಿ. ಸಾಕಷ್ಟು ಜನ ಹೇಳ್ತಾ ಇದ್ರಿ, ಅನಿತಾ ಇದ್ರಲ್ಲೂ ನ್ಯೂಸ್ ಕಂಟೆಂಟ್ ನೇ ಮಾಡ್ತೀರಾ ಅಂಡ್ ಪುಣ್ಯ ಶಮನ್ ಚಾನಲ್ ಅಲ್ಲೂ ನ್ಯೂಸ್ ಕಂಟೆಂಟ್ ನೇ ಮಾಡ್ತೀರಾ, ಸ್ವಲ್ಪ ಚೇಂಜಸ್ ಮಾಡಿ ಅಥವಾ ಡೈಲಿ ವ್ಲಾಗ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನನಗೆ ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಜನಗಳಿಗೆ ಸ್ವಲ್ಪ ಉಪಯೋಗ ಆಗುವಂತ ಕಂಟೆಂಟ್ ನ ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆ ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾಳೆಯಿಂದಾನೇ ಪುಣ್ಯ ಶಮನ್ ಚಾನಲ್ ಅಲ್ಲಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಅಥವಾ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ವಿಡಿಯೋಸ್ ಬರುತ್ತೆ. ಇಂಟ್ರೆಸ್ಟ್ ಇರೋರು, ನನ್ನ ಹಳೇ ಸಬ್ಸ್ಕ್ರೈಬರ್ಸ್ ಯಾರಿದ್ದೀರಾ, ಖಂಡಿತವಾಗ್ಲೂ ಆ ಚಾನಲ್ ಅಲ್ಲಿ ವಿಡಿಯೋನ ನೋಡಬಹುದು. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ನಿಮ್ಗೆ ಅಂತ ಅಂದ್ರೆ ಸೊ ಪುಟ್ಟದೊಂದು ಲೈಕ್ ಮಾಡಿ. ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ ಎರಡಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಇದೇ ರೀತಿ ಹೊಸ ಹೊಸ ಇನ್ಫಾರ್ಮೇಶನ್ಗಳು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಸೊ ಪ್ರತಿದಿನ ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮ್ಗೆ ಫ್ರೀ ಇರೋ ಟೈಮ್ ನಲ್ಲಿ ಒಂದ್ ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ಕೊಟ್ಟು ವಿಡಿಯೋಸ್ ನ ನೋಡಿದ್ರೆ ಖಂಡಿತ ನಿಮ್ಗೆ ಮಾಹಿತಿ ಸಿಗತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.